Hi, hello, welcome back to my YouTube channel. ಇವತ್ತಿನ ಡೇ ನೈನ್ ವೆಯ್ಟ್ ಲಾಸ್ ಚಾಲೆಂಜ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಕೂಡ ಸ್ವಲ್ಪನಾದರೂ ಹೆಲ್ಪ್ಫುಲ್ ಅನಿಸುತ್ತೆ, ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ತಡ ಮಾಡೋದು ಬೇಡ, ಡೇ ನೈನ್ ಹೇಗೆಲ್ಲ ಹೋಯಿತು, ಇವತ್ತಿನ ದಿನ ಏನೆಲ್ಲ ಆಯಿತು ಅಂಥೇಳಿ ನೀವೇ ವಿಡಿಯೋನ ನೋಡ್ಕೊಂಬನ್ನಿ. ಜಸ್ಟ್ ನಮಗೇನು ಎಕ್ಸಸೈಸ್ ಬಂದಿಲ್ಲ ಅಂದರೂ ನಾನು ಈಗ ಹೇಳ್ಕೊಡ್ತಾ ಇರೋ ಒಂದು ಎಕ್ಸಸೈಸ್ ಮಾಡಿ ಬೆಲ್ಲಿ ಫ್ಯಾಟ್ನ ಬರ್ನ್ ಮಾಡುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಹಂಡ್ರೆಡ್ ಟೈಮ್ಸ್ ನೀವು ಮಾಡಲೇಬೇಕು. ಸೊ ನಾನೀಗ ಹಂಡ್ರೆಡ್ ಟೈಮ್ಸ್ ಇದೊಂದನ್ನೇ ಇವತ್ತಿನ ಎಕ್ಸಸೈಸಲ್ಲಿ ಮಾಡ್ತಾ ಇದ್ದೀನಿ. ಬನ್ನಿ, ಹೀಗೆ two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty-one, twenty-two, twenty-three, twenty-four, twenty-five, twenty-six, twenty-seven, twenty-eight, twenty-nine, thirty, thirty-one, thirty-two, thirty-three, thirty-four, thirty-five, thirty-six, thirty-seven, four, thirty-eight, thirty-nine, forty, forty-one, forty-two, forty-three, forty-four, forty-five, forty-six, forty-seven, forty-eight, forty-nine, fifty, fifty-one, fifty-two, fifty-three, fifty-four, fifty-five, fifty-six, fifty-seven, fifty-eight, fifty-nine, sixty, sixty-one, sixty-two, sixty-three, sixty-four, sixty-five, sixty-six, sixty-seven, sixty-eight, sixty-nine, seventy, seventy-one, seventy-two, seventy-three, seventy-four, seventy-five, seventy-six, seventy-seven, seventy-eight, seventy-nine, Eighty, eighty one, eighty two, eighty three, eighty four, eighty five, eighty six, eighty seven, eighty eight, eighty nine, ninety, ninety one, ninety two, ninety three, ninety four, ninety five, ninety six, ninety seven, ninety eight, ninety nine, hundred. So three minutes ತಗೊಳುತ್ತೆ ಹಂಡ್ರೆಡ್ ಈ ಥರ ಮಾಡೋದ್ರಿಂದ. ಸೊ ಬೆಲ್ಲಿ ಫ್ಯಾಟ್ ಎಲ್ಲ ಬರ್ನ್ ಆಗುತ್ತೆ, ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಇದಲ್ಲದೆ ನಾನು ಬೇರೆ ಎಕ್ಸಸೈಸ್ನ ಇವಾಗ ಮಾಡ್ತೀನಿ. ಇದು ಕಾಮನ್ ಎಕ್ಸಸೈಸ್, ಜಂಪಿಂಗ್ ಜಾಕ್ಸು, ಮತ್ತು ಈ ಥರದ್ದೊಂದು ಎಕ್ಸಸೈಸ್. ನಿಮ್ಮ ಕಾಲನ್ನು ನೋಡಿ ಈ ಥರ, ಇದು ತುಂಬಾ ನಿಮ್ಮ ಬೆಲ್ಲಿ ಫ್ಯಾಟ್ನ ಬರ್ನ್ ಮಾಡುತ್ತೆ. ಸೊ ಈಗ ನಾನು ಬೇರೆ ಎಕ್ಸಸೈಸ್ಗಳು ಮಾಡ್ಕೋತೀನಿ. ಓಂಕಾರ ಒಂದು ತೋರಿಸ್ತಾನಂತ ನೋಡಿ, ಯಾವುದೋ ಎಕ್ಸಸೈಸ್ ತೋರ್ಸಪ್ಪ.
ಇದು ಎಕ್ಸಸೈಸ್ ಅಲ್ಲ, ನಿಮಗೆ ಜಾಸ್ತಿ ಹಾರ್ಟ್ ಬೀಟ್ ಆಗಿದ್ರೆ ಇದು ಲಯನ್ ಬ್ರೀತ್ ಅಂತ. ಮೂಗಿಂದ ಉಸಿರು ತಗೊಳ್ಬೇಕು, ಬಾಯಿಂದ ಉಸಿರು ಬಿಡಬೇಕು.
ಇದು ಹಾರ್ಟ್ ಬೀಟ್ಗೆ
ಇದನ್ನ ಹತ್ತು ಹತ್ತು ಸೆಕೆಂಡ್ ಮಾಡಬೇಕು.
ಈ ಥರ ಹತ್ತು ಸೆಕೆಂಡ್ ಮಾಡ್ಬೇಕಂತೆ, ಹಾರ್ಟ್ ಬೀಟು ಕಂಟ್ರೋಲಲ್ಲಿರುತ್ತಾ. ಮತ್ತೆ ಯಾವ್ದು ಗೊತ್ತಿದೆ?
ಸ್ಲೋ
ಗೊತ್ತಿರೋ ತೋರಿಸ್. ಮತ್ತೆ ಯಾವ್ದು ತೋರಿಸ್ತಾನೆ ರೀ ಓಂಕಾರ ಒಂದಷ್ಟು.
ಅಲ್ಲ, ಬ್ರೀತಿಂಗ್.
ಹಾಂ, ತೋರ್ಸವನೇ. ಹ್ಞೂ ಇದು
ಇದು ಡಾಗ್ ಬ್ರೀತಿಂಗು.
ಹ್ಞೂ
ಇದು ಕೂಡ ಹತ್ತು ಸೆಕೆಂಡ್ವರೆಗೂ ಮಾಡಬೇಕು.
ಇದು ಹತ್ತು ಸೆಕೆಂಡ್ವರೆಗೂ ಮಾಡಬೇಕಾ? ಏನೇನು ಬೆನಿಫಿಟ್ ಇದೆ ಇದರಲ್ಲಿ?
ಇದರಲ್ಲಿ ಇವಾಗ ನಾವು ಜಾಸ್ತಿ ಎಕ್ಸಸೈಸ್ ಮಾಡಿದ್ದಾಗ, ಓಡಿದ್ದಾಗ ಇದು ನಮ್ದು ಹಾರ್ಟ್ ಬೀಟ್ ಜಾಸ್ತಿ ಆಗಿದ್ದರೆ ಇದನ್ನು ಹಾರ್ಟ್ ಬೀಟ್ನ ಸ್ಲೋ ಮಾಡೋಕ್ಕೆ ಇದೆಲ್ಲ ಎರಡು ಮಾಡ್ತಾರೆ ಬ್ರೀತಿಂಗು.
ಹ್ಞೂ ಎರಡು ಹೆಲ್ಪ್ ಮಾಡುತ್ತಾ?
ಹ್ಞೂ.
ಓಕೆ, ನನ್ನ ಮಗ ಒಂದೊಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾನೆ. ಅವನು ಯೋಗ ಚೆನ್ನಾಗಿ ಮಾಡ್ತಾನೆ, ತಿಳ್ಕೊಂಡಿದ್ದಾನೆ ಯೋಗದ್ರ ಬಗ್ಗೆ. ಯೋಗ ಕ್ಲಾಸೆಲ್ಲ ಹೋಗ್ತಾನೆ ಅವನು. ಸೊ ಹಂಗಾಗಿ thank you ಮಗನೇ, <laughs> ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಅವನಿಗೆ ಒಳ್ಳೆ ಆಸನಗಳು ಗೊತ್ತು, ಚೆನ್ನಾಗಿ ಎಕ್ಸಸೈಸ್ ಮಾಡುತ್ತೆ ಮಗು. ಕರಾಟೆ ಕಿಂಗ್ ಅವನು, ಕರಾಟೆಗೂ ಹೋಗ್ತಾನೆ.
ಕ್ಲಾಪ್ಸ್ ಓಂಕಾರ್ಗೆ. ಓಕೆ, ಇವಾಗ ನಾನು ಬೇರೆ ಎಕ್ಸಸೈಸ್ಗಳು ಮುಗಿಸ್ಕೋತೀನಿ. Half an hour minimum exercise ಮಾಡಬೇಕು, ಸ್ವೆಟ್ ಆಗಬೇಕು. ನೋಡಿ, ಆ ಥರ ನೂರು ಮಾಡಿದಕ್ಕೇ ಸ್ವೆಟ್ ಬರ್ತಾಯಿದೆ. ಸೊ ಇನ್ನು ಮಿಕ್ಕಿದ್ದು ಎಕ್ಸಸೈಸ್ ಮಾಡ್ತಾಯಿದ್ರೆ ಆಟೋಮೆಟಿಕ್ಲಿ ಬಾಡಿ ಸ್ವೆಟ್ ಆಗ್ತಾ ಹೋಗುತ್ತೆ.
ಎಕ್ಸಸೈಸ್ ಎಲ್ಲ ಮುಗಿದ್ಮೇಲೆ ಆ್ಯಸ್ ಯೂಶುವಲ್ ಒಂದು ಡಿಟಾಕ್ಸ್ ವಾಟರ್. ನಾನು ಇವತ್ತು ಕುಡಿತಾ ಇರೋದು ಮೆಂತ್ಯ ವಾಟರ್. ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಒಂದೂವರೆ ಲೋಟಗೆ ಹಾಕಿ ಚೆನ್ನಾಗಿ ಕುದಿಸಿ ಒಂದು ಲೋಟ ಕ್ವಾಂಟಿಟಿ ಬರೋವರೆಗೂ ಕುದಿಸ್ಕೊಳ್ಬೇಕು. ಅದಾದ ನಂತರ ನಮ್ಮ ಒಂದು detox water weight loss drink ready ಆಗುತ್ತೆ. ಸೊ ಈಗ ನಾನು ಮೆಂತ್ಯ ನೀರನ್ನು ತಗೊಳ್ತಾ ಇದ್ದೀನಿ. ಅದಾದ ನಂತರನೇ ನೆಕ್ಸ್ಟ್ ಬರೋದೇ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ಗೆ ಇವತ್ತು ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಅವಲಕ್ಕಿ, ಬೇಯಿಸಿರುವಂಥ ಹೆಸರುಕಾಳು, ಕರ್ಬೂಜ ಹಣ್ಣು ಸ್ವಲ್ಪ ಮತ್ತು ಫ್ರೈಡ್ ಮಾಡಿರುವಂಥ ಸೀಡ್ಸ್, ರೋಸ್ಟ್ ಮಾಡಿಟ್ಟಿರುವಂಥ ಸೀಡ್ಸು. ಇದು ಇವತ್ತಿನ ನನ್ನ ಒಂದು ಬ್ರೇಕ್ಫಾಸ್ಟ್.
ಅವಲಕ್ಕಿ, ಸೀಡ್ಸು, ಕರ್ಬೂಜ, ಸ್ವಲ್ಪ ಬೇಯಿಸಿರುವಂಥ ಹೆಸರುಕಾಳು, ಇದು ನನ್ನ ಬ್ರೇಕ್ಫಾಸ್ಟ್ಗೆ. ಈ ಕುರ್ತಿ ಕೂಡ ನಾನು ಮೀಶೋಲ್ಲೇ ತೊಗೊಂಡಿದ್ದು. ಇದು ಕಾಟನ್ನು, ಚೆನ್ನಾಗಿದೆ, ಒಂಥರ ಕಲರ್ ಸಖತ್ತಾಗಿದೆ ಇದ್ರದ್ದು. ಅಂಬ್ರೆಲಾ ಕಟ್ಟಿದ್ದು, ಸೊ ಅಂಬ್ರೆಲಾ ಕುರ್ತಿ ಅಂತಾರಲ್ಲ ಆ ಥರ. ಕ್ಲಾತ್ ವೈಸು ಕಮ್ಮಿ, rate wise okay, reasonable rate. ಹೇಗಿದೆ ಕುರ್ತಿ? ನನಗಂತೂ ತುಂಬ ಇಷ್ಟ ಆಯಿತು. ಎರಡು ಕುರ್ತಿ ಮೀಶೋಲ್ಲೇ ತರಿಸಿದ್ದು. ನನಗೆ ಬಟ್ಟೆಗಳು ಮೀಶೋಲ್ಲಿ ಆನ್ಲೈನಲ್ಲೆಲ್ಲ ನಾನು ತಗೊಳ್ಳೋದು ಕಮ್ಮಿ. ನನಗೋಸ್ಕರ ಅಂತ ತರಿಸ್ಕೊಂಡಿದ್ದೆ ಫಸ್ಟ್ ಟೈಮ್ ಇದು ಎರಡು. ಲಾಸ್ಟ್ ಒಂದು ಆರೆಂಜ್ ಕಲರ್ ತರಿಸ್ಕೊಂಡಿದ್ದೆ, ಅದು ಸಕ್ಕತ್ತಾಗಿತ್ತು, ಸೈಜ್ ಸಾಕಾಗಲಿಲ್ಲ, ಒಂದೆರಡು ಸಲ ಹಾಕಿ ಆಮೇಲೆ ಬರಲೇ ಇಲ್ಲ. ಸೊ ಡಬಲ್ ಎಕ್ಸ್ ಎಲ್ ಅಲ್ಲಿ ತೊಗೊಂಡಿರೋದು, ಚೆನ್ನಾಗಿದೆ, ಒಂಥರ ಫ್ರೀಯಾಗಿ ಆರಾಮಾಗಿದೆ. ಫುಲ್ ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ. ಯಾರಿಗಾದ್ರೂ ಈ ಡ್ರೆಸ್ ಲಿಂಕ್ ಬೇಕಿದ್ರೆ ಕಮೆಂಟ್ ಹಾಕಿ. ಕಮೆಂಟ್ ಹಾಕಿದರೆ ಮಾತ್ರ ನಾನು ಕೊಡ್ತೀನಿ, ಇಲ್ಲಾಂದರೆ ಸ್ವಲ್ಪ ಫ್ರೀ ಮಾಡಿಕೊಂಡು ನನ್ನ ಏನೆಲ್ಲ ಆನ್ಲೈನ್ ಶಾಪಿಂಗ್ ಮಾಡಿದ್ದೀನೋ ಎಲ್ಲದ್ರದ್ದು ಒಂದೊಂದು ಲಿಸ್ಟ್ ಮಾಡಿ ಡಿಸ್ಕ್ರಿಪ್ಷನ್ ಪ್ರತಿ ವಿಡಿಯೋದಲ್ಲೂ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಓಲೆ ಕೂಡ ಅಷ್ಟೇ, ಇದ್ರದ್ದು ಸೆಟ್ ಬರುತ್ತೆ, ನೆಕ್ಲೆಸ್ಸು ಸಖತ್ತಾಗಿದೆ ಅದು ಕೂಡ. ಸೊ ಓಲೆ ಮಾತ್ರ ಹಾಕಿದ್ದೀನಿ ಇವತ್ತು, ಚೆನ್ನಾಗಿದೆ. ವೈಟ್ ಸ್ಟೋನು ಪರ್ಪಲ್ ಕಲರಲ್ಲಿ ಸೆಟ್ ಕೂಡ ಪರ್ಪಲೇ ಬರುತ್ತೆ, ವೈಟ್ ಸ್ಟೋನ್ ಬರುತ್ತೆ, ಬ್ಯೂಟಿಫುಲ್ ಆಗಿದೆ. ಯಾವಾಗಾದ್ರೂ ವೇರ್ ಮಾಡಿದಾಗ ತೋರಿಸ್ತೀನಿ. ಆ್ಯಂಡ್ ಒಂದು ವೀಡಿಯೋನು ಮಾಡಬೇಕು, ನ್ಯೂ ಜ್ಯುವೆಲರಿ ಕಲೆಕ್ಷನ್ದು ಒಂದು ವೀಡಿಯೋ ಮಾಡ್ತೀನಿ, ಶೀಘ್ರದಲ್ಲೇ ಮಾಡಿಟ್ಕೋತೀನಿ. ಇದೆಲ್ಲ ವೆಯ್ಟ್ ಲಾಸ್ ಜರ್ನಿ ಮುಗಿದ ಮೇಲೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಈಗ ಸ್ಕೂಲ್ಗೆ ಹೊರಡೋ ಸಮಯ, ಸ್ಕೂಲ್ಗೆ ಹೊರಟು ಮಧ್ಯಾಹ್ನದ ಊಟಕ್ಕೆ ಇಲ್ಲೇ ಬರ್ತೀನಿ, ಬೇಗ ಬರ್ತೀನಿ, ಒಂದೂವರೆ ಎರಡು ಗಂಟೆ ಒಳಗಡೆ ಇಲ್ಲೇ ಇರ್ತೀವಿ. ಸೊ ಹಂಗಾಗಿ ಎಲ್ಲ ಅಡುಗೆ ಎಲ್ಲ ಕೆಲಸ ಆಯಿತು. ಮಧ್ಯಾಹ್ನಕ್ಕೂ ಕೂಡ ಪ್ರಿಪೇರ್ ಮಾಡಿಬಿಟ್ಟೆ ಹೋಗ್ತಾಯಿದ್ದೀನಿ. ಬಂದೇನಿಲ್ಲ, ಆರಾಮಾಗಿ ತಿಂದ್ಬಿಟ್ಟು ಪಾಚ್ಕೊಳ್ಳೋದು ಸ್ವಲ್ಪ ಹೊತ್ತು, ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ.
ಹೀಗೆ ನಡೀತಾ ಇದೆ ನಮ್ಮ ಡೈಲಿ ಲೈಫ್ ಸ್ಟೈಲ್. ಬಟ್ ಇನ್ನೂ ಏನಾದರೂ ಮಾಡಬೇಕು ಮಾಡಬೇಕು ಅನ್ನೋ ಹಂಬಲ ಇದೆ. ಏನು ಮಾಡಬೇಕಂತ ಹೇಳಿ ತೋಚ್ತಾ ಇಲ್ಲ. ಸದ್ಯಕ್ಕೆ ಸಣ್ಣದಾಗಿ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ಫೇಸ್ ಆಯಿಲ್ ಮತ್ತು ಹೇರ್ ಆಯಿಲ್ದು. ಭಗವಂತ ಹೇಗೆ ಕರ್ಕೊಂಡು ಹೋಗ್ತಾನೆ ಹಾಗೆ ಹೋಗೋಣ. ಆ್ಯಂಡ್ ಯಾರಿಗಾದರೂ ಫೇಸ್ ಆಯಿಲ್ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ನಾನು ನಿಮಗೆ ಖಂಡಿತ ಫೇಸ್ ಆಯಿಲ್ ಬಗ್ಗೆ ಮಾಹಿತಿನ ಕೊಡ್ತೀನಿ.
ಸ್ಕೂಲ್ಗೆ ಹೋಗು, ಸ್ಕೂಲಿಂದ ಬಂದಾದಮೇಲೆ ಸ್ವಲ್ಪ ಚಿಕನ್ ಸಾಂಬಾರು ಮತ್ತು ಸ್ವಲ್ಪ ಕ್ವಾಂಟಿಟಿಯಲ್ಲಿ ರೈಸ್ನ ತಗೊಂಡಿದ್ದೆ. ಹೇಳಿದ್ನಲ್ಲ, ನನಗೆ ರೈಸ್ ಬಿಟ್ಟರೆ ಇವಾಗ ಬೇರೆ ಏನೂ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಹಾಗಾಗಿ ರೈಸಲ್ಲಿ ಇವತ್ತು ರೈಸ್ ಮತ್ತು ಸ್ವಲ್ಪ ಚಿಕನ್ ಸಾಂಬಾರು ಜೊತೆಗೆ ನನ್ನ ಇವತ್ತಿನ ಒಂದು ಮಧ್ಯಾಹ್ನದ ಊಟವನ್ನು ಮುಗಿಸ್ಕೊಂಡೆ. ಆಫ್ಟರ್ ಲಾಂಗ್ ಟೈಮ್ ನಾನು ಚಿಕನ್ ತಿಂದಿರಲಿಲ್ಲ. ಎರಡೇ ಎರಡು ಪೀಸ್ ಚಿಕನ್ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಮಧ್ಯಾಹ್ನದ ನನ್ನ ಲಂಚ್ ಮುಗಿಸ್ಕೊಂಡೆ. ಯಾಕಂದರೆ ಓಡಾಡ್ತಾ ಇರ್ತೀವಿ, ಡೈಜೆಸ್ಟ್ ಆಗುತ್ತೆ, ನೋ ಪ್ರಾಬ್ಲಮ್ ಅಂದ್ಕೊಂಡು ತಿನ್ಕೊಂಡೆ. ಆಫ್ಟರ್ ಲಾಂಗ್ ಟೈಮ್ ಪ್ರೋಟೀನ್ ಬೇಕು, ಸ್ವಲ್ಪ ಚಿಕನ್ ವೀಕ್ಲಿ ಒನ್ಸ್ ತಿನ್ನೋದ್ರಿಂದ ನಮ್ಮ ವೆಯ್ಟ್ ಲಾಸಿಗೆ ಅದೇನು ಅಂತ ಎಫೆಕ್ಟಿವ್ ಆಗಿರಲ್ಲ. ಸೊ ವಾರಕ್ಕೆ ಒಂದು ಸಲ ಆದರೂ ನಾವು ಚಿಕನ್ನ ತಿನ್ನಲೇಬೇಕು. ಸೊ ಇದು ನನ್ನ ಮಧ್ಯಾಹ್ನದ ಊಟ ಆಗಿತ್ತು. ಅದಾದ ನಂತರ ರಾತ್ರಿಗೆ ನಾನು ರೈಸ್ ತಿಂದಾಗ ಲಿಕ್ವಿಡೇ ತಗೊಳ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ಕರ್ಬೂಜ ಪಾನಕ ಮಾಡ್ಕೊಂಡಿದ್ದೆ, ಸಖತ್ತಾಗಿತ್ತು ಪಾನಕ. ಸ್ವಲ್ಪ ಹಣ್ಣನ್ನು ರುಬ್ಬಿ ಪೇಸ್ಟ್ ಮಾಡಿಕೊಂಡು, ಸ್ವಲ್ಪ ಹಣ್ಣನ್ನು ಸ್ಲೈಸ್ ಮಾಡಿಕೊಂಡು ಬೆಲ್ಲ ಹಾಕಿ ಪಾನಕ ಮಾಡಿದ್ದೆ. ಇದು ನನ್ನ ಒಂದು ರಾತ್ರಿಯ ಡಿನ್ನರ್ಗೆ ನಾನು ಕರ್ಬೂಜ ಪಾನಕನ ತಗೊಂಡೆ. ಅದಾದ ನಂತರ as usual weight loss drink, ನನ್ನ ವೆಯ್ಟ್ ಲಾಸ್ ಡ್ರಿಂಕ್ ಪೌಡರನ್ನು ಯೂಸ್ ಮಾಡಿಕೊಂಡು ಒಂದು ವೆಯ್ಟ್ ಲಾಸ್ ಡ್ರಿಂಕ್ನ ಬಿಸಿ ಬಿಸಿ ಒಂದೊಂದೇ ಸಿಪ್ ಕುಡಿತಾ ಇರಬೇಕು, ಅಷ್ಟು ಬಿಸಿಯಾಗಿರಬೇಕು. ಆ ಥರದ್ದು ಒಂದು ವೆಯ್ಟ್ ಲಾಸ್ ಡ್ರಿಂಕನ್ನು ತಗೊಂಡು ನನ್ನ ಇವತ್ತಿನ ಡೇ ನೈನ್ ವೆಯ್ಟ್ ಲಾಸ್ ಚಾಲೆಂಜನ್ನು ಮುಗಿಸ್ತಾ ಇದ್ದೀನಿ. Thank you so much. ಹೇಗೆ ಬರ್ತಿದೆ ವಿಡಿಯೋ ಅಂತೇಳಿ ಕಮೆಂಟ್ ಹಾಕಿ, ಲೈಕ್ ಕೊಡಿ, ಶೇರ್ ಮಾಡಿ, ಹೆಚ್ಚೆಚ್ಚು ಪ್ರೋತ್ಸಾಹ ಕೊಡಿ ಅಂತೇಳಿ ಕೇಳ್ಕೊಳ್ತೀನಿ.
ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಇನ್ನೂ ಲೈಕ್ ಕೊಡಿ, ಮೋಟಿವೇಶನ್ ಆಗುತ್ತೆ. ಆ್ಯಂಡ್ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನಾನು ಸಿಗ್ತೀನಿ ಮತ್ತೆ ನಾನು ಸಿಗ್ತೀನಿ ಡೇ ಟೆನ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.